ಬೆಂಗಳೂರು ಗಾಂಧಿ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಭೆಯು ಕರ್ನಾಟಕ ರೈತ ಸಂಘಗಳ ಹಿತೈಷಿ ಹಾಗೂ ಸಂಸ್ಥಾಪಕ ಡಾಕ್ಟರ್ ಎಂಎಸ್ ನಂಜುಂಡಸ್ವಾಮಿರವರ ಪುತ್ರ ಪಚ್ಚೆ ನಂಜುಂಡಸ್ವಾಮಿ ಮತ್ತು ಪುಟ್ಟಣ್ಣನವರ ಪುತ್ರ ದರ್ಶನ್ ಪುಟ್ಟಣ್ಣಯ್ಯರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಈ ಸಭೆಯಲ್ಲಿ ಪ್ರಖ್ಯಾತ ರೈತ ಮುಖಂಡರು ಹಾಗೂ ಹಲವು ಸಂಘಟನಾ ನಾಯಕರು ಭಾಗವಹಿಸಿದ್ರು. ಸಭೆಯಲ್ಲಿ ಮಾತನಾಡಿದ ಪಚ್ಚೆ ನಂಜುಂಡಸ್ವಾಮಿರವರು, ರೈತ ಸಂಘಟನೆಗಳು ಒಗ್ಗಟ್ಟಾಗಿ ಸೇರಿ ರೈತರಿಗೆ ಮುನ್ನಡೆಯಲು ಬೇಕಾದಂತಹ ಅಪಾರ ಕೆಲಸಗಳನ್ನು ಕೈಗೊಂಡು ಸಂಘಟನೆಗೆ ಬಲವರ್ಧನೆಯನ್ನ ನೀಡಬೇಕು ಎಂದು ತಿಳಿಸಿದರು. ರೈತರ ಹಿತದೃಷ್ಟಿಯಿಂದ ಒಟ್ಟಾಗಿ ಕೆಲಸ ಮಾಡುವ ಮಹತ್ವವನ್ನು ಅವರು ವಿಶೇಷವಾಗಿ ಒತ್ತಿ ಹೇಳಿದರು. ನಂತರ ಮಾತನಾಡಿದ ದರ್ಶನ್ ಪುಟ್ಟಣ್ಣಯ್ಯನವರು, ಸಂಘಟನೆಯಲ್ಲಿ ಎಲ್ಲಾ ಪದಾಧಿಕಾರಿಗಳು ಒಂದೇ ಕುಟುಂಬದಂತೆ ಶ್ರಮಿಸಬೇಕು. ಸಂಘಟನೆಯಲ್ಲಿ ನಾನು ಮೇಲು, ನಾನು ಕೆಳಗೆ ಎಂಬಂತಹ ಭೇದ ಭಾವ ಬೇಡ. ಈ ಸಂಘಟನೆಯು ಸಮಾನತೆಯನ್ನ ಮೆರೆಸುವುದು ಮುಖ್ಯ ಎಂದು ಮನವರಿಕೆ ಮಾಡಿಕೊಟ್ರು. ಸಭೆಯ ಸಲಹೆಗಾರರಾದ ಮಾದೇವ್ ಸಾಗರ್ ರವರು ಕೆಲ ಹಿತನುಡಿಗಳನ್ನ ಮಂಡಿಸಿದ್ರು. ರೈತರ ಹಕ್ಕುಗಳ ಕುರಿತು ಮಾರ್ಗದರ್ಶನ ನೀಡಿದ್ರು. ಯುವ ಘಟಕದ ಅಧ್ಯಕ್ಷ ವಿನೋದ್ ಕುಮಾರ್ ಗೌಡ್ರವರು ಎಲ್ಲಾ ರೈತ ಸಂಘಟನೆಗಳು ಒಟ್ಟಾಗಿ ಸೇರಿ ರೈತರ ಸಂಕಷ್ಟವನ್ನು ಬಗೆಹರಿಸಲು ಬದ್ಧವಾಗಿರಬೇಕು ಎಂದು ಅಭಿಪ್ರಾಯಪಟ್ಟರು. ಈ ಸಭೆಯಲ್ಲಿ ಇತರ ಪದಾಧಿಕಾರಿಗಳು ಸಹ ಭಾಗವಹಿಸಿ ರೈತರ ಹಿತಾಸಕ್ತಿ ಮತ್ತು ಪ್ರಗತಿಗಾಗಿ ಕ್ರಮ ಕೈಗೊಳ್ಳುವುದಾಗಿ ನಿಶ್ಚಯಿಸಿದರು.
ಅದು ಒಂದಾಗಿ ಉಳಿದಂತಹ ಒಂದು ಪ್ರೆಷಿಯಸ್ ರಿಲೇಶನ್ಶಿಪ್. ಪುಟ್ಟಣ್ಣಯ್ಯನವರು ನಂತರ ನನ್ನ ಎರಡನೇ ಅಪ್ಪ ಆದರು. ಈಗಲೂ ಕೂಡ ಪಿತೃಪಕ್ಷದಲ್ಲಿ ನಮ್ಮ ಅಪ್ಪನ ಓರ್ಗೆಯವರ ಜೊತೆ ನಮ್ಮ ಪುಟ್ಟಣ್ಣಯ್ಯನವ್ರಿಗೂ ಕೂಡ ತರ್ಪಣ ಬಿಡ್ತಾರೆ. ಅಷ್ಟು ಭಾವನೆಗಳಿಗೆ ಬೆರೆತವರು. ಆ ಕಾರಣ ನಮ್ಮ ಸಂಬಂಧಗಳೇ ಮಾದರಿ ಅಂತ ತಿಳ್ಕೊಂಡು ತಾವು ಮುಂದುವರಿಲಿ. ಬಾಬಾಗೌಡರಿಗೂ ಮತ್ತು ನಮ್ಮಪ್ಪನಿಗೂ ಕೂಡ ಭಿನ್ನಾಭಿಪ್ರಾಯ ಇತ್ತು. ಆದರೆ ಬೆಳಗಾವಿನ ಮಹಾಪಂಚಾಯತ್ ಸಂದರ್ಭದಲ್ಲಿ ಬಾಬಾಗೌಡರು ತೋರಿಸಿದಂಥ ಮಮತೆ ಎಂದೂ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಅವರು ನಮಗೆ ಸಿಕ್ಕಿದ ಒಂದೇ ತಿಂಗಳು ಜೀವನದಲ್ಲಿ ಉಳಿಯುವ ನೆನಪುಗಳನ್ನು ಬಿಟ್ಬಿಟ್ಟು ಹೋದರು. ಆ ಕಾರಣ ಪ್ರೇಮದ ಹಾದಿಯಲ್ಲಿ ನಡೆಯೋಣ, ಒಗ್ಗಟ್ಟಿನ ಹಾದಿಯನ್ನು ನಡೆಯೋಣ. ಎಲ್ರಿಗೂ.
ಆ ಭಗವಂತನನ್ನ ನಾವು ರಕ್ಷಣೆ ಮಾಡಬೇಕು ಬೇಡ. ಈಗ ಇರ್ತಕ್ಕಂಥವ್ರು ನಾವೆಲ್ಲ ಹಲವು ನಾಮಗಳು ಭಗವಂತನನ್ನ ಮತ್ತೆ ರಕ್ಷಣೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಇವತ್ತೇನು ಚರ್ಚೆ ನಡೀತಾ ಇದೆ. ಇವತ್ತು ನಾವು ಆ ಭಗವಂತನ, ಆ ದೇವರನ್ನ ನಾವು ರಕ್ಷಣೆ ಮಾಡಬೇಕು ಬೇಡ. ರಕ್ಷಣೆ ಮಾಡಬೇಕಾದ್ರೆ ನಾವೆಲ್ಲ ಒಂದಾಗಬೇಕು ಬೇಡ. ಒಂದಾಗಬೇಕಂತ ಹೇಳಿ ಏನು ಇವತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ರಾಜ್ಯ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ ಬಂದಿದ್ದೀರಾ. ಈಗ ಇದನ್ನೆಲ್ಲ ಒಂದು ಒಕ್ಕೂಟ ಇವತ್ತೇನು ಏನು ಮಾಡಿದ್ದಾರೆ ಪುಟ್ಟಣ್ಣವರು ಮತ್ತೆ ನಮ್ಮ ನಮ್ಮ ಪಚ್ಚಿ ನಂಜುಂಡಸ್ವಾಮಿ ಅವರು, ಇದಕ್ಕೆ ನಮ್ಮ ಒಂದು ಒಪ್ಪಿಗೆ ಇವತ್ತು ದಿವಸ ಇದು ಆಗಬೇಕಾಗಿತ್ತು. ಇಲ್ಲ ಅಂತಂದರೆ ನಮಗೆ ನ್ಯಾಯ ಹೋರಾಟಕ್ಕೆ ಒಂದು ಧ್ಯೇಯ ಬೇಕಿತ್ತು. ಈಗ 1 2 3 ಜನ, 4 ಜನ, 10 ಜನ, 100 ಜನ, 1000 ಜನ, 2000 ಜನ ಎಲ್ಲ ಹೋದರೆ ಆಗೋದಿಲ್ಲ ಇದು ಹೋರಾಟ. ಕಡೆ ಪಕ್ಷ ಎಲ್ಲ ಒಂದು ಒಗ್ಗಟ್ಟಾಗಿ.
ಮಾಡಬೇಕು. ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು.
ಆದರೆ ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಕ್ ಹೋದ್ರೆ ಸರ್ಕಾರ ಬಿದ್ದೋಯ್ತದೆ. ರೈತರು ನೀರು ಬಿಟ್ರೆ ನಮ್ಮ ಮೈಸೂರು ಚಾಮರಾಜನಗರ ಭಾಗ ಒಂದು ಬೆಳೆನೂ ಕೂಡ ಬೆಳೆಯೋಕ್ಕಾಗಲ್ಲ, ಎಲ್ಲ ಒಣಗೋಗಿ ನಿಂತೋಗಿದ್ವು. ಅಂತ ಸಂದರ್ಭದಲ್ಲಿ ಸಾವಿರಾರು ಬಸ್ಗಳು ಮಾಡ್ಕೊಂಡು ಆ ಲಾರಿ ಮಾಡ್ಕೊಂಡು ಎಲ್ಲ ರೈತರು ಕೂಡ ಮುತ್ತಿಗೆ ಹಾಕಬೇಕು, ಡ್ಯಾಮ್ಲಿ ನೀರು ಬಿಡಬಾರ್ದು ಅಂತ ನಾವೆಲ್ಲರೂ ಕೂಡ ಹೋದ್ವಿ. ಆಗ ಜಿ ಮಾದೇಗೌಡರು, ಕುರುಬೂರು ಶಾಂತಕುಮಾರ್ ಅವರು, ನಾನು, ರೈತ ಸಂಘದ ಮಲ್ಲೇಶ್ರವರು ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿದಾಗ ಮಿಲಿಟರಿ ಪಡೆ ಬಿಟ್ಟರು. ಖರ್ಗೆ ಅವ್ರಿಗೆ ಸಂದೇಶ ಬಂತು, ಏನಾದರೂ ಮಾಡಿ ಚದುರಿಸಿ, ಬಟ್ ನೀರಂತೂ ಬಿಡಲೇಬೇಕು ತಮಿಳ್ನಾಡಿಗೆ, ಆಗ್ಲಿಕ್ಕಿಲ್ಲ ಅಂದರು. ಆಗ ನಮ್ಮ ರೈತ ಸಂಘದ ಗುರುಸ್ವಾಮಿ ಅವರು ಪಾಪ ಹಿಂದ್ಗಡೆಯಿಂದ ಹೋಗಿ ನೀರಲ್ಲಿ ಆ ಒಂದು ಹೆದರ್ಸೋಣ ಅಂತನೋ ಅಥವಾ ಏನೋ ಮಾಡೋಣ ಅಂತ ಹೋಗಿ ಪಾಪ ಹುತಾತ್ಮರಾದರು. ಆ ಹುತಾತ್ಮ ಗುರುಸ್ವಾಮಿಯವ್ರನ್ನ ನಾವು ತಿಂದಂಥ ಲಾಠಿ ಏಟು, ಆ ಸರಗೂರು ಹ್ಯಾಂಡ್ ಪೋಸ್ಟಲ್ಲಿ 200 ಬಸ್ಗಳು ಕಳಿಸಿ ರಾತ್ರಿ 9:30 12 ಗಂಟೆ ರಾತ್ರಿಯಲ್ಲಿ ನಮ್ಮೆಲ್ಲರನ್ನೂ ಕೂಡ ನರಸೀಪುರ, ಟಿ ನರಸೀಪುರ, ಮೈಸೂರೆಲ್ಲ ಕಳಿಸಿದ್ರು. ಇಂಥ ಒಂದು ನಿಟ್ಟಿನಲ್ಲಿ ಹಾಗಾಗಿ ಈಗ ಈ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಸಂಸ್ಥಾಪಕರು, ನಮ್ಮ ಧೀಮಂತ ಕಣ್ಮಣಿ ಹಾಗೂ ರೈತ ಧೀರಜ ನಾಯಕರಾಗಿ ಇವತ್ತು ಒಂದು ವಿಧಾನಸೌಧವನ್ನ ಪ್ರಪ್ರಥಮವಾಗಿ ನಮ್ಮ ರೈತ ಸಂಘದ ಟವಲನ್ನು ಹೊತ್ತಿ ರಾಜ್ಯದ ಏಕೈಕ ಶಾಸಕರಾಗಿ, ರಾಜ್ಯದ ರೈತರ ಕಣ್ಮಣಿಯಾಗಿ, ರಾಜ್ಯದ ಹಿತವನ್ನ ಕಾಯ್ತಕ್ಕಂಥ ನಮ್ಮ ಅಭೂತಪೂರ್ವ ಒಂದು ರೈತ ಸಂಘಟಕರಾಗಿದ್ದಂತಹ, ರೈತರ ಕಣ್ಮಣಿಯಾಗಿದ್ದಂಥ ನಮ್ಮ ಪುಟ್ಟಣ್ಣವರ ಸುಪುತ್ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಸುಪುತ್ರರಾಗಿ ನಮ್ಮ ಪಚ್ಚೆ ನಂಜುಂಡಸ್ವಾಮಿ ಇಂದು ಏಕೀಕರಣ ಸಭೆಯನ್ನ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೆಲ್ಲರೂ ಒಂದೇ, ಬೇರೆ ಬೇರೆ ಸಂಘಟನೆಗಳಾಗಬಾರ್ದು ಅಂತೇಳಿ ಒಂದೇ ಅಡಿಯಲ್ಲಿ ಹೋಗಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನ ಇವತ್ತು ನಾನು ನೋಡ್ತಾ ಇದ್ರೆ 12ನೇ ಶತಮಾನದಲ್ಲಿ ಬಸವಣ್ಣವರ ಅನುಭವ ಮಂಟಪ ಏನಿತ್ತು ಆ ಮಂಟಪನೇ ಇವತ್ತು ಇಲ್ಲಿ ಸೃಷ್ಟಿಯಾಗಿದೆ. ಈ ಸೃಷ್ಟಿಯ ಅನುಭವ ಬಸವಣ್ಣವರನ್ನ ಇವತ್ತು ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥಾಪಕ ನಂಜುಂಡಸ್ವಾಮಿ ಕರೆದಿರ್ತಕ್ಕಂಥ ಏಕೀಕರಣದ ಒಂದು ರೈತರ ಒಗ್ಗಟ್ಟಿನ ಏಕೀಕರಣ ಶಕ್ತಿ ಇಡೀ ರಾಜ್ಯದಾದ್ಯಂತ ರೈತರ ಪಾಲಿಗೆ ಒಂದು ವರದಾನವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು. ಯಾಕೆ ಅಂತ ಹೇಳ್ತಿದ್ದೀನಿ ಸೂಕ್ಷ್ಮವಾಗಿ ಅಂದರೆ, ನಾನು ಫೀಲ್ಡ್ ವರ್ಕ್ ಮಾಡಿದಂಥವ, ಯಾವುದೇ ಊರಿಗೆ ಹೋಗಿ ನೀ ಯಾವ ರಾಜ್ಯದ ಸಂಘದ ಅಧ್ಯಕ್ಷನಪ್ಪ, ನೀ ಯಾವ ಸಂಘಟನೆ ಅಧ್ಯಕ್ಷನಪ್ಪ, ಪಚ್ಚೆ ನಂಜುಂಡಸ್ವಾಮಿ ಅವರು ಒಬ್ಬರು ಮಾಡಿದ್ದಾರೆ, ಇನ್ನೊಬ್ಬರು ನಾನು ಅಧ್ಯಕ್ಷ ಅಂತಾರೆ, ಎಲ್ಲರೂ ಟವಲ್ ಹಾಕೊಂಡು ಗಲಾಟೆಗಳಾಗ್ತಿದ್ದಾವೆ. ಇವೆಲ್ಲದಕ್ಕೂ ಒಂದು ಅಂತ್ಯ ಕಂಡಂಥ ದಿನ ಅಂದರೆ ಅದು ಇವತ್ತು ಸುದಿನ. ಈ ಸುದಿನದ ಮೂಲಕ ನಮ್ಮೆಲ್ಲರ ಆತ್ಮಗಳು, ಹೃದಯಗಳು, ರೈತ ಟವಲು ಒಂದೇ. ಪದಾಧಿಕಾರಿಗಳ ಒಂದು ಆಸೆ, ಆಕಾಂಕ್ಷೆ, ವ್ಯಾಮೋಹವನ್ನು ಬಿಟ್ಟು ರೈತರ ಅಭಿವೃದ್ಧಿಗೆ ಇಂದು ಏನಾಗ್ತಾ ಇದೆ, ರೈತರಿಗೆ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ನೇರ ಮಾರಾಟ ಮಧ್ಯೆ ಮಾರಾಟ ಆಗ್ತಾ ಇದೆ. ಹಾಗಾಗಿ ರೈತರಿಗೆ ಸಿಗ್ತಕ್ಕಂಥ ಇವತ್ತು ಕೃಷಿ ಪ್ರಧಾನವಾದಂಥ ಭಾರತದಲ್ಲಿ 62% ರೈತರು ನಾವು ಬೆಳೆದು ಇವತ್ತು ಪ್ರಪಂಚದಾದ್ಯಂತ ಎಲ್ಲ ರಾಷ್ಟ್ರಗಳಿಗೂ ಕೂಡ ಆಹಾರೋತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಹೊಂದಿದ್ದೀವಿ. ಈ ಸ್ವಾವಲಂಬನೆ ರೈತ ಹೊಂದಿದ್ರು ಸಹ ಅದನ್ನ ಉಳಿಸ್ತಾ ಇರೋರು, ಬೆಳೆಸ್ತಾ ಇರೋರು ರೈತರಾದರೂ ಕೂಡ ಅದರ ಲಾಭ ಮಾತ್ರ ಪಡಿತಕ್ಕಂಥವ್ರು ಮಧ್ಯವರ್ತಿಗಳು, ರಿಟೇಲರ್ ಅಂಡ್ ಹೋಲ್ಸೇಲರು. ಅವರುಗಳನ್ನ ತಪ್ಪಿಸಿ ನೇರ ಮಾರುಕಟ್ಟೆ ವ್ಯವಸ್ಥೆಯನ್ನು ಸೃಷ್ಟಿಸುವುದರ ಮೂಲಕ ನಾವೆಲ್ಲರೂ ಯಾವುದೇ ರಾಜಕೀಯ ಪಕ್ಷಗಳು ನಮ್ಮನ್ನು ಓಲೈಸಿ ನಮ್ಮ ಅಭಿವೃದ್ಧಿಗೆ ಶ್ರಮಿಸ್ತಾ ಇಲ್ಲ. ಆ ಶ್ರಮಿಸುವ ನಿಟ್ಟಿನಲ್ಲಿ ನಮ್ಮ ಪುಟ್ಟಣ್ಣವರ ಸುಪುತ್ರರೇನು ಒಬ್ಬರಾಗಿದ್ದರು ಅಂಥವ್ರು 224 180 ಶಾಸಕರು ಬರೀ ರೈತರ ಟವಲ್ಲಿ ಅಡ್ಡಾಡಬೇಕು ಅಂತ ಹೇಳ್ತಾ ಅಂತ ಒಂದು ಸುದಿನದ ಇವತ್ತು ಒಂದು ಗುದ್ಲಿ ಪೂಜೆ ಅಂತಲೇ ಕರೆಯಬಹುದು. ಇಂಥ ಒಂದು ಅಭೂತಪೂರ್ವವಾದ ಒಂದು ಬಸವಣ್ಣವರ ಮಂಟಪದಂತಿರೋ ಈ ರೈತ ಮಂಟಪ, ಈ ಮಂಟಪದಲ್ಲಿ ಇರ್ತಕ್ಕಂಥ ನಿಮ್ಮೆಲ್ಲರ ಶಕ್ತಿ, ನಿಮ್ಮೆಲ್ಲರ ಹೋರಾಟ, ಕೆಚ್ಚೆದೆಯ ಹೃದಯಗಳು, ನಿಮ್ಮಲ್ಲಿರ್ತಕ್ಕಂಥ ಎಲ್ಲರ ಮುಖಗಳನ್ನ ನೋಡ್ತಾ ಇದ್ರೆ ಒಬ್ಬೊಬ್ಬರು ಒಂದೊಂದು ದಿಟ್ಟ ಶಕ್ತಿಯನ್ನು ಹೊಂದಿದ್ದೀರಿ. ದಿಟ್ಟ ಹೋರಾಟಗಳನ್ನು ಮಾಡಿ ಹಲವಾರು ನೋವು ನಲಿವುಗಳನ್ನು ತಿಂದು ಸ್ಟೇಷನ್ನು, ಪೊಲೀಸು, ಕಚೇರಿ ಅಂದರೆ ಜೈಲುಗಳ ಸಮಸ್ಯೆಯನ್ನು ಅನುಭವಿಸಿ ಬಂದಿದ್ದೀರಿ. ಅದೆಲ್ಲವೂ ಒಂದು ಅಂತ್ಯಾಡಿ ರೈತ ಶಕ್ತಿ ಏನು ಅನ್ನೋದನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಾವು ತೋರಿಸಿ ರಾಜಕೀಯ ಶಕ್ತಿಯನ್ನು ಕೂಡ ಪಡ್ಕೋಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಎಲ್ಲ ಗುರು ಹಿರಿಯರಿಗೂ ವಂದಿಸಿ ನನ್ನೆರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.